ಇದು ನನ್ನ ಮೊದಲನೇ vlog. Welcome back to my YouTube channel. ಇವತ್ತು ವದನಕಲ್ ತಿಪ್ಪೇಸ್ವಾಮಿ ಜಾತ್ರೆಗೆ ಹೋಗ್ತಾ ಇದ್ವಿ. ಇವರೆಲ್ಲ ನನ್ನ ಜೊತೆಗೆ ಬಂದಿದ್ದವರು. ನಾನು ಈ ಥರ ವ್ಲಾಗ್ ಮಾಡ್ತೀನಿ ಅಂದಿದ್ದಕ್ಕೆ ಹಾಯ್ ಮಾಡ್ತಿದ್ದಾರೆ. ಅದು ಶೈ ಫೀಲಲ್ಲಿ ವ್ಲಾಗ್ ಮಾಡ್ತಿದ್ದಾರೆ. ಈವನ್ ನನಗೂ ಒಂಥರ ಶೈ ಫೀಲ್ ಇತ್ತು. ಹೆಂಗಪ್ಪ ವೀಡಿಯೋ ಮಾಡೋದು, ಫಸ್ಟ್ ವ್ಲಾಗ್ ಬೇರೆ, ಯಾರಾದರೂ ಏನಾದರೂ ಅಂದ್ಬಿಟ್ರೆ ದೇವಸ್ಥಾನ ಹತ್ರ ಅಂತ ಅನಿಸ್ತಿತ್ತು. ಅಲ್ಲಿ ಕಾಣಿಸ್ತಿದೆಯಲ್ವ, ಅದೇ ದೇವಸ್ಥಾನ. ನಾವು ಹೋಗಿದ್ದು ಥರ್ಡ್ ಡೇ. ಮೇಯ್ನ್ಲಿ ಇದು 3 ಡೇಸ್ ಜಾತ್ರೆ ನಡೆಯುತ್ತೆ. ಫಸ್ಟ್ ಡೇ ಅಗ್ನಿಕುಂಡ ಅಂತ ಹೇಳ್ಬಿಟ್ಟು ಧೂಪ ಹಾಕೋ ಜಾತ್ರೆ. ಸೆಕೆಂಡ್ ಡೇ ಬಂದ್ಬಿಟ್ಟು ದೊಡ್ಡ ತೇರು. ಥರ್ಡ್ ಡೇ ಬಂದ್ಬಿಟ್ಟು ಹೂವಿನ ತೇರು. ಹೂವಿನ ತೇರು ದಿವಸ ಕೂಡ ಜನ ಇರ್ತಾರೆ, ಬಟ್ 5 ಓ ಕ್ಲಾಕ್ ಮೇಲೆ, ಈವ್ನಿಂಗ್ 5 ಓ ಕ್ಲಾಕ್ ಮೇಲೆ ಇರ್ತಾರೆ ಅಂತ ಹೇಳಿದ್ರು. ನಾವು ಹೋಗಿದ್ದು ಅರೌಂಡ್ 12:30 ಆರ್ 1 ಟೈಮಲ್ಲಿ ಹೋಗಿದ್ವಿ. ಜನ ಎಲ್ಲ ತುಂಬ ಕಮ್ಮಿ ಇತ್ತು, ಜಾತ್ರೆಯೂ ತುಂಬ ಕಮ್ಮಿ ಇತ್ತು. ಸೊ ಹಾಗಾಗಿ ದೇವ್ರನ್ನ ತುಂಬ ನೀಟಾಗಿ ನೋಡ್ಕೊಂಬರೋಕ್ಕೆ ಆಯಿತು. ಸೈಡಲ್ಲಿ ಹೋಗಿ ಚಪ್ಪಲಿ ಬಿಟ್ಟು ಕಾಲು ತೊಳ್ಕೊಂಡು ದೇವಸ್ಥಾನದೊಳಗಡೆ ಎಂಟರ್ ಆಗಬೇಕು. ಎಂಟರ್ ಆಗೋ ಹತ್ರ ಅಗ್ನಿಕುಂಡ ಅಂತ ಆಗಲೇ ಹೇಳಿದೆ ಅಲ್ವಾ, ಫಸ್ಟ್ ಡೇ ಜಾತ್ರೆ ನಡೆಯುತ್ತೆ ಅಂತ, ಅದೇ ಅಗ್ನಿಕುಂಡ. ಅದರೊಳಗಡೆನೆ ಧೂಪ ಹಾಕೋದು. ಯಾರಾದರೂ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಹರಕೆ ಇಟ್ಕೊಂಡು ಧೂಪ ಹಾಕ್ತೀವಿ ಅಂತ ಅಂದ್ಕೊಂಡ್ರೆ ಅದು ನೆರವೇರುತ್ತಂತೆ. ಹಾಗಾಗಿ ಧೂಪ ಹಾಕ್ತಾರೆ. ದೇವಸ್ಥಾನದೊಳಗಡೆ ಎಂಟರ್ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಒಂದು ಚಿಕ್ಕ ಬಸವಣ್ಣ ದೇವಸ್ಥಾನ ಇದೆ. ಚಿಕ್ಕ ಬಸವಣ್ಣ ದೇವಸ್ಥಾನನ ನೋಡಿಕೊಂಡು ಹಾಗೆ ದೇವಸ್ಥಾನದೊಳಗಡೆ ಎಂಟರ್ ಆದ್ವಿ. ದೇವಸ್ಥಾನದೊಳಗಡೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಡೆಕೋರೇಷನ್ ನೋಡಿಕೊಂಡು ಅಯ್ಯೋ ಫಸ್ಟೇ ಬರಲಿಲ್ವಲ್ಲ ಅಂತ ಬೇಜಾರು ಮಾಡಿಕೊಂಡು, ಫಸ್ಟೇ ಬಂದಿದ್ದರೆ ಇನ್ನೂ ಚೆನ್ನಾಗಿ ಡೆಕೋರೇಷನ್ನ ನೋಡ್ಬೋದಿತ್ತು ಅಂದ್ಕೊಂಡು ನೋಡಿ ಅಲ್ಲಿ ತೆಂಗಿನಕಾಯಿಗೆ ಗೋಲ್ಡ್ ಕಲರ್ ಪೇಂಟ್ ಎಲ್ಲ ಮಾಡಿ ಕಬ್ಬಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಇನ್ನು ಒಳಗಡೆ ಹೋದರೆ ಅಂತೂ ರಿಯಲ್ ಆರೆಂಜು ಮತ್ತು ಗ್ರೇಪ್ಸಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ನಾವು ಹೋಗಿದ ತಕ್ಷಣ ಯಾರೋ ಪೂಜೆ ಮಾಡಿಸ್ತಿದ್ರು. ಆ ಪೂಜೆನ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು ಆಮೇಲೆ ನಮ್ಮ ಪೂಜೆ ಮಾಡ್ಸೋಕ್ಕೆ ಕಾಯಿ ಕೊಟ್ವಿ. ಸ್ವಾಮೀಜಿಯವರು ಕಾಯಿಸ್ಕೊಂಡು ಪೂಜೆ ಮಾಡಿ ಮಂಗಳಾರತಿ ಕೊಟ್ಟು ಹಾಗೆ ತೀರ್ಥ ಕೊಟ್ಟರು. ದೇವಸ್ಥಾನದೊಳಗಡೆ ಬಂದಮೇಲೆ ದೇವಸ್ಥಾನದಲ್ಲಿ ಒಂದು 10 ನಿಮಿಷ ಕುತ್ಕೊಂಡ್ರೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ಕುತ್ಕೊಳ್ಳೋಣ ಅಂತ ನೋಡ್ತಿರೋ ಟೈಮಲ್ಲಿ ನಮ್ಮ ಚಿಂಟುಗೆ ಬಾಯಾರಿಕೆ ಆಯಿತು. ನೀರು ಅಂತ ಕೇಳ್ತಾ ಇದ್ದ. ಹೋಗಿ ನೀರು ತಂದು ಕೊಟ್ಟು ಎಲ್ಲ ಕೂತ್ಕೊಂಡ್ವಿ. ಕುತ್ಕೊಂಡ್ಮೇಲೆ ಫೋಟೋ ತೆಗಿ ಅಂತ ಹೇಳಿದರು. ಆಗ ವ್ಲಾಗ್ ನೆನಪಾಯಿತು. ನಮ್ಮ ಚಿಂಟು ದೇವ್ರಿಗೆ ಅಡ್ಡ ಬೀಳ್ತೀನಿ ಅಂತ ಅಡ್ಡ ಬೀಳ್ತಿದ್ದ. ಅವ್ನು ಅಡ್ಡ ಬೀಳೋದನ್ನ ನೋಡಿಕೊಂಡು ನಕ್ಕೊಂಡು, ಮತ್ತೇನಪ್ಪ ಮತ್ತೆ ವೀಡಿಯೋ ಮಾಡ್ತಿದ್ದಾಳೆ ಮತ್ತೆ ತೋರಿಸ್ತಿದ್ದಾಳೆ ಅನ್ಕೋಬೇಡಿ, ಆಗಲೇ ತುಂಬ ಜನ ಇದ್ದರು. ಸೊ ದೇವಸ್ಥಾನ ಡೆಕೋರೇಷನು, ದೇವಸ್ಥಾನ ದೇವರು ನೋಡೋಕ್ಕಾಗಿಲ್ಲ ಅಂತ ಮತ್ತೆ ತೋರಿಸ್ತಿದ್ದೀನಿ ಅಷ್ಟೇ. ನೋಡ್ಕೊಳ್ಳಿ, ಹೀಗಿತ್ತು ಡೆಕೋರೇಷನ್. ಡೆಕೋರೇಷನ್ ಎಲ್ಲ ನೋಡ್ತಾ ಪಕ್ಕದಲ್ಲೇ ಒಂದು ದೇವ್ರ ಕಣ್ಣಿಗೆ ಬಿತ್ತು. ಅಂದರೆ ಕಳಶಗಳನ್ನ ಇಟ್ಟಿರೋ ದೇವರು. ಅದೇನಪ್ಪ ಇಷ್ಟೊಂದು ಕಳಶಗಳಿಟ್ಟಿದ್ದಾರೆ ಅಂತ ಪೂಜಾರಿ ಅವ್ರನ್ನ ಕೇಳಿದಾಗ 35 ಕಳಶ ಹೂಡಿದ್ದೀವಿ, 35 ಕಳಶ ಹೂಡ್ತೀವಿ ಯಾವಾಗ್ಲೂ ಅಂತ ಹೇಳಿದ್ರು. ಅದನ್ನು ನೋಡಿಕೊಂಡು ಅಲ್ಲಿ ಫೋಟೋ ತೊಗೊಂಡು ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಇರೋ ಬಸವಣ್ಣ ದೇವಸ್ಥಾನನ ನೋಡಿಕೊಂಡು ಚಿಕ್ಕ ಗುಡಿಗೆ ಚಿಕ್ಕ ಪೂಜಾರಿ ಅಂತ ಅಂದ್ಕೊಂಡು ದೇವಸ್ಥಾನದಿಂದ ಆಚೆ ಬಂದ್ವಿ. ದೇವಸ್ಥಾನದಿಂದ ಆಚೆ ಬಂದು ಅಗ್ನಿಕುಂಡಗೆ ನಾವು ಧೂಪ ಹಾಕಿ ಅಲ್ಲಿಂದ ಜಾತ್ರೆ ಕಡೆ ಹೊರಟ್ವಿ. ಜಾತ್ರೆಯಲ್ಲಿ ಭೂಮಿಕಾ ಬಳೆ ಬೇಕು ಅಂತ ಕೇಳಿದ್ಲು. ಅವರಮ್ಮ ಬಳೆ ಕೊಡಿಸಿದ್ರು, ಹಾಗೆ ವಾಚು ಸಮಥಿಂಗ್ ಏನೇನೋ ಕೊಡಿಸಿದ್ರು. ನಮ್ಮ ಚಿಂಟು ಅಂತೂ JCB ಇದ್ರ ಮೇಲೇ ಚಿಂತೆ. ಅವನಿಗೆ ಯಾವುದೋ ಒಂದು ಕಾರ್ ಕೊಡಿಸಿದ್ರು. ಅವನು ಕಾರ್ ತೊಗೊಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಬಸ್ ಸ್ಟಾಪ್ ಕಡೆ ಹೋದ್ವಿ. ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching.